ಎಳಗಾವಿ ಎಳೆದುದ್ದು ಸುಳಗಾವಿ ಮುಸುಗಿಟ್ಟು 66 ಕಾಸೆ 33 ಬಿರುದು ಸುತ್ತ ಸರ್ಪನ ಕಟ್ಟು ತಾಮ್ರದ ಮೈದ್ವಾಲೆ ಹಣೆಯ ತುಂಬ ಬಶುಮಂಗ ಮಟ್ಟಿ ಕಪ್ಪ ಇಕ್ಕವರೇ. ಮುಕ್ಕಣ್ಣ ಕೋಲಾಬಿ ನತ್ತಿ ಮೇಲೆ ಧರಿಸವರೇ. ಕಾವಿಯ ಜೋಳಿಗೆ ಕಂಕಳಲ್ಲಿ ಎರಕವರೇ. ಕೊರಡು ತುಂಬ ರುದ್ರಾಕ್ಷಿ ಧರಿಸವರೇ ನನ್ನೊಡೆಯ. ಒಕ್ಕಳ ಗಂಟ ಸ್ವಾಮಿ ಹುಲಿಯ ಚರ್ಮ ಹುಟ್ಟುಕಂಡು ಎಡದವನ್ನ ಪಾದಕ್ಕೆ ಕಬ್ಬಿಣದ ಹೆಣವಾರಿ ಬಲದವನ್ನ ಪಾದಕ್ಕೆ ಮಂಡೆ ಉರೆಯ ಬಿರುದು ಮುಳ್ಳಿನ ಪಾವಾಡ ಪಾದದಲ್ಲಿ ತುಳುಕಂಡು ನೌಲಗರಿಯ ದೊಂದೆ ಕಂಕಳಲ್ಲಿ ಹೆರಕವರೇ ಬಾರಿಯ ತಂಬೂರಿ ಬಗಲಲ್ಲಿ ಒಂದಲ್ಲ ಎರಡಲ್ಲ ಮೂರಲ್ಲ ನಾಲ್ಕಲ್ಲ 7,000 ಜನ ಎಡಬಲ ಎಡಬಲಕ್ಕೆ ಹರಳಿ 7,000 ಗೆಳೆಯ ಎಡಬಲಕ್ಕೆ ಹರಳಿ ಪರಂಜ್ಯೋತಿ ನನ್ನಪ್ಪ ಕೊಪ್ಪಣಪುರದ ಅಪ್ಪ ಬಂಡಾಯದ ಒಡೆಯ. ಆಹಾ ತಕ್ಕ ಮನದ ಕಂದಾಯ ಗುರುವೇ ಎತ್ತಿ
ಹೆಗಲಿಗೆ ಮಡಗಿದರಂತೆ ಸಿದ್ದಯ್ಯ ಸ್ವಾಮಿ ಬನ್ನಿ.